ನಮಸ್ಕಾರ ಪ್ರೇಕ್ಷಕರೇ ಮತ್ತು ಪಾಲಕರೇ, ನಮ್ಮ ಚಾನಲ್ಗೆ ಸ್ವಾಗತ. ಈಗಾಗಲೇ ಸುಮಾರು ವಿಡಿಯೋಗಳನ್ನು ನಿಮಗೆ ಸೆಲೆಕ್ಷನ್ ಆಗುವುದರ ಬಗ್ಗೆ ಮಾಹಿತಿಗಳನ್ನು ಕೊಟ್ಟಿದ್ದೇನೆ ಮತ್ತು ನಿಮಗಳಿಗೆ ಸಂಪೂರ್ಣವಾದಂತಹ ಮೊರಾರ್ಜಿ ದೇಸಾಯಿ ಎಲ್ಲ ಅಪ್ಡೇಟ್ಗಳನ್ನು ಕೂಡ ಮಾಡ್ತಾ ಬರ್ತಾ ಇದ್ದೇನೆ. ಸೊ ಬಿಡುವಿನ ವೇಳೆಯಲ್ಲಿ ಈ ಒಂದು ಅಪ್ಡೇಟನ್ನು ಮಾಡ್ತಾ ಇದ್ದೇನೆ. ಸೊ ಅದಕ್ಕೆ ನಿಮ್ಮ ಒಂದು ಸಬ್ಸ್ಕ್ರೈಬರ್ ಕೂಡ ಮಾಡೋದು ತುಂಬ ಇಂಪಾರ್ಟೆಂಟ್ ಇರುತ್ತೆ. ಸೊ ಪ್ಲೀಸ್ ಸಬ್ಸ್ಕ್ರೈಬ್, ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡೋದನ್ನು ಕೂಡ ಮರಿಬೇಡಿ. ಆ, ಜೊತೆಗೆ ಒಂದು ಲೈಕ್ ಇದೆ, ಲೈಕ್ ಬಟನ್ ಕೂಡ ಪ್ರೆಸ್ ಮಾಡಿ. ಓಕೆ, ಈ ವಿಡಿಯೋದಲ್ಲಿ ನಾ ಏನಂತಂದರೆ ನೀವು ಹಾಕಿರುವಂಥ ಕಾಮೆಂಟ್ಗಳಿಗೆ ಆ, ಇದು ಹಿಂದಿನ ವರ್ಷದ ಲೆಕ್ಕಾಚಾರದಂತೆ ನಾವು ವಿಡಿಯೋ ಮಾಡ್ತಾ ಇದ್ದೇನೆ. ಹಿಂದಿನ ವರ್ಷದ ಒಂದು ನಿಮಗೆ ರ್ಯಾಂಕ್ ಫಸ್ಟ್ ರೌಂಡದ್ದು ರ್ಯಾಂಕಲ್ಲಿ ಸಿಗುತ್ತಾ, ಸೆಕೆಂಡ್ ರೌಂಡಲ್ಲಿ ಸಿಗುತ್ತಾ, ಥರ್ಡ್ ರೌಂಡಲ್ಲಿ ಸಿಗುತ್ತಾ ಅಂತ ನಿಮ್ಮ ಈಗ ಏನು ಬಂದಿದೆ ರ್ಯಾಂಕ್ ಅದನ್ನು ಕಂಪ್ಯಾರಿಸನ್ ಮಾಡಿಕೊಂಡು ಹಿಂದಿನ ವರ್ಷದ ಫಸ್ಟ್ ರೌಂಡಲ್ಲಿ ಎಷ್ಟು ಕಟಪ್ ಆಗಿತ್ತು ಅನ್ನೋದನ್ನು ನಿಮಗೆ ಲೈವ್ ಮುಖಾಂತರ ಇಲ್ಲಿ ವಿಡಿಯೋ ಮುಖಾಂತರ ನಿಮಗೆ ತೋರಿಸ್ತಾ ಇದ್ದೇನೆ. ವಿಡಿಯೋ ಪೂರ್ತಿಯಾಗಿ ನೋಡಿ. ಇಲ್ಲೊಂದು ಅಭ್ಯರ್ಥಿ ನಮ್ಮ ಹಾಕಿದ್ದಾರೆ, ಬೀದರ್ ಜಿಲ್ಲೆ ಮೂವತ್ತೊಂಬತ್ತು ಸಾವಿರದ ಏಳ್ನೂರ ಐವತ್ತೇಳು ರ್ಯಾಂಕ್ ಇದೆ, ತ್ರೀ ಬಿ ಕೆಟಗರಿ ಇದೆ ಇವ್ರದ್ದು. ಸೊ ಸೀಟ್ ಸಿಗುತ್ತಾ ಅಂತ ಕೇಳ್ತಾ ಇದ್ದಾರೆ, ಆಮೇಲೆ ಯಾವ ರೌಂಡಲ್ಲಿ ಸಿಗುತ್ತಾ ಅಂತ ಕೇಳ್ತಾ ಇದ್ದಾರೆ. ಓಕೆ, ಇವಾಗ ನಾನು ಬ- ಬೀದರ್ ಜಿಲ್ಲೆಯ ಒಂದು ಹೋದ ವರ್ಷದ ಫಸ್ಟ್ ರೌಂಡದ್ದು ರ್ಯಾಂಕ್ ಲಿಸ್ಟನ್ನು ತೆಗಿತೀನಿ. ಇಲ್ಲಿ ನೋಡ್ತಾ ಇದ್ದೀರಿ, ಇದು ಬೀದರ್ ಜಿಲ್ಲೆಯ ರ್ಯಾಂಕ್ ಲಿಸ್ಟು. ಸೊ ಇದರ ಪ್ರಕಾರ ಈ ಒಂದು ಅಭ್ಯರ್ಥಿದು ಮೂವತ್ತೊಂಬತ್ತು ಸಾವಿರದ ಏಳ್ನೂರು ಎಲ್ಲಿ ಬರುತ್ತೆ? ತ್ರೀ ಬಿಯಲ್ಲಿ. ಸೊ ತ್ರೀ ಬಿ ಎಲ್ಲಿದೆ ಇಲ್ಲಿ ನಾನು ನೋಡ್ತಾ ಹೋಗ್ತೀನಿ ನಿಮಗೆ. ಇದು ಬೀದರ್ ಜಿಲ್ಲೆದು. ಸೊ ಬೀದರ್ ಜಿಲ್ಲೆಯಲ್ಲಿ three B. Okay, so three B ನಾನು ಹುಡುಕ್ತಾ ಇದ್ದೀನಿ, ತ್ರೀ ಬಿ ಸರ್ಚ್ ಮಾಡ್ತೀನಿ. ಎಸ್, ನನಗೆ ತ್ರೀ ಬಿಯಲ್ಲಿ ಸಿಕ್ಕಿದೆ. ಇವಾಗ ಇಲ್ಲಿ ನೋಡ್ತಾ ಇದ್ದೀರಿ, ತ್ರೀ ಬಿಯಲ್ಲಿ ಎರಡು ಸಿಕ್ಕಿದಾವೆ ನನಗೆ. ಸೊ ತ್ರೀ ಬಿಯಲ್ಲಿ ಎರಡು ಏನು ಕೊಟ್ಟಿದ್ದಾರೆ ಅಂತಂದ್ರೆ ಇಲ್ಲಿ ಅವ್ರದ್ದು ಮೂವತ್ತೇಳು ಸಾವಿರ ಚಿಲ್ಲರ್ ಇತ್ತು. ಓಕೆನಾ? ಸೊ ಮೂವತ್ತೇಳು ಸಾವಿರ ಚಿಲ್ಲರು, ಸಾರಿ, ಮೂವತ್ತೊಂಬತ್ತು ಸಾವಿರದ ಏಳ್ನೂರು. ಸೊ ಇಲ್ಲಿ ಇಲ್ಲಿ ಕಟಪ್ ಎಷ್ಟಾಗಿರೋದು ನೋಡಿ, ಇಲ್ಲಿ ನೋಡ್ತಾ ಇದ್ದೀರಿ ನೀವು. ಸೊ ಮೂ ಇಪ್ಪತ್ನಾಲ್ಕು ಸಾವಿರ ಒಂದಿದೆ, ಇಪ್ಪತ್ತಾರು ಸಾವಿರ ಇದೆ. ಅವ್ರದ್ದಾಗಿರೋದು ಮೂವತ್ತೊಂಬತ್ತು ಸಾವಿರ. ಅಂದರೆ ಇಲ್ಲಿ ಲಿಸ್ಟಲ್ಲಿ ಬರ್ತಾ ಇಲ್ಲ. ಇನ್ನೂ ಸ್ವಲ್ಪ ಬೇರೆ ಬೇರೆ ಒಂದು ಸ್ಕೂಲ್ಗಳ ಮಾಹಿತಿ ನೋಡ್ತೇನೆ, ಎಲ್ಲೆಲ್ಲಾರು ಸಿಗುತ್ತೆ ಅಂತೇಳಿ. ಸೊ ತ್ರೀ ಬಿ ಕೆಟಗರಿಗೆ ಎಸ್ ಇಲ್ಲೊಂದಿಷ್ಟು ಇದಾವೆ. ತ್ರೀ ಬಿ ಕೆಟಗರಿಲಿ ಕಟ್ ಆಫ್ ಆಗಿರುವಂಥದ್ದು ನೋಡ್ತಾ ಇದ್ದೀರಿ ನೀವು ಇಲ್ಲಿ. ಓಕೆ, ಇಲ್ಲಿ ನೋಡ್ತಾ ಇದ್ದೀರಿ, ತ್ರೀ ಬಿಯಲ್ಲಿ ಒಂದು ಹತ್ತು ಸಾವಿರ ಇದೆ, ಒಂದು ಮೂರು ಸಾವಿರ ಇದೆ, ಒಂದು ಐದು ಸಾವಿರ ಇದೆ. ಓಕೆ, ಇಲ್ಲಿ ಕೂಡ ನಿಮ್ಮದು ಚಾನ್ಸಸ್ ಇಲ್ಲ ಫಸ್ಟ್ ರೌಂಡಲ್ಲಿ. ಓಕೆ, ನೆಕ್ಸ್ಟ್ ಇನ್ನೊಂದು ಇನ್ನೊಂದು ಸ್ಕೂಲದ ಡೀಟೇಲ್ಸ್ ನೋಡ್ತೇನೆ, ಎಲ್ಲೆಲ್ಲಾರು ಸಿಗುತ್ತಾ ಅಂಥೇಳಿ. Okay, next three B, three ಬಿನ search ಮಾಡ್ತಿದ್ದೀನಿ ಇವಾಗ. ಓಕೆ, ತ್ರೀ ಬಿ ಇಲ್ಲಿ ನೋಡ್ತಾ ಇದ್ದೀರಿ, ತ್ರೀ ಬಿಯಲ್ಲೂ ಕೂಡ ಐದು ಸಾವಿರ ಚಿಲ್ಲರಿಗೆ ಕಟ್ ಆಫ್ ಆಗಿದೆ. ಓಕೆ, ನೆಕ್ಸ್ಟ್ ಇಲ್ಲಿ ತ್ರೀ ಬಿಯಲ್ಲಿ ಎಸ್ ಇಲ್ಲಿ ನೋಡ್ತಾ ಇದ್ದೀರಿ, ತ್ರೀ ಬಿಯಲ್ಲಿ ಒಂದೇದು ಏಳ್ನೂರ ಮೂವತ್ತೇಳು ಕಟ್ ಆಫ್ ಆಗಿದೆ ತ್ರೀ ಬಿಯಲ್ಲಿ. ನೆಕ್ಸ್ಟ್ ಹಾಗೆ ಮತ್ತು ಇನ್ನೊಂದು ಬೇರೆ ಯಾವ್ದಾದ್ರು ಸ್ಕೂಲಲ್ಲಿ ಇದೆಯಾ ಅಂತ ನೋಡೋಣ. ಓಕೆ, ಇದು ಫಸ್ಟ್ ರೌಂಡಲ್ಲಿ, ಫಸ್ಟ್ ರೌಂಡ್ ಲಿಸ್ಟಲ್ಲಿ. ಓಕೆ, ಇಲ್ಲಿ ನೋಡ್ತಾ ಇದ್ದೀರಿ ತ್ರೀ ಬಿಯಲ್ಲಿ, ತ್ರೀ ಬಿಯಲ್ಲಿ ಇಲ್ಲಿ ನೋಡ್ತಾ ಇದ್ದೀರಲ್ಲ. ಸೊ ಇದು ತ್ರೀ ಬಿಯಲ್ಲಿ ಇರುವಂತಹ ಒಂದು ಮ್ಯಾಟರ್. ಓಕೆ, ಸ್ವಲ್ಪ ಸರಿಯಾಗಿ ನಾನು ರೌಂಡ್ ಮಾಡ್ತೀನಿ. ಇಲ್ಲಿ ನೋಡ್ತಿದ್ದೀರಿ, ಒಂದು ಹತ್ತು ಸಾವಿರ ಇದೆ, ಆಮೇಲೆ ಮೂವತ್ತಾರು ಸಾವಿರ ಇದೆ, ಆಮೇಲೆ ಒಂದೊಂದು ಹತ್ತು ಸಾವಿರ ಇದೆ. ಅಂದರೆ ಮೂವತ್ತೊಂಬತ್ತು ಸಾವಿರ ತನಕ ರೀಚ್ ಆಗಿಲ್ಲ ಇಲ್ಲಿ ಫಸ್ಟ್ ರೌಂಡಲ್ಲಿ. ಸೆಕೆಂಡ್ ರೌಂಡ್ ನೋಡೋಣ. ಓಕೆ, ನಾ ಸೆಕೆಂಡ್ ರೌಂಡಲ್ಲಿ ಇದ್ದೀನಿ ಇವಾಗ. ನೋಡ್ತಾ ಇದ್ದೀರಿ, ಇಲ್ಲಿ ಸೆಕೆಂಡ್ ರೌಂಡ್ ಇದೆ. ಇದರಲ್ಲಿ ಏನಾದರೂ ಹತ್ತುತ್ತಂತ ನೋಡೋಣ. ಮೂವತ್ತೊಂಬತ್ತು ಸಾವಿರಕ್ಕೆ ತ್ರೀ ಬಿ ಕೆಟಗರಿಗೆ ಮೂವತ್ತೊಂಬತ್ತು ಸಾವಿರ ತ್ರೀ ಬಿ ಕೆಟಗರಿ.
ಓಕೆ, ಇಲ್ಲೊಂದು ಕಾಣಿಸ್ತಾ ಇದೆ ನಿಮಗೆ. ಎಸ್, ತ್ರೀ ಬಿ ಕೆಟಗರಿ. ಇಲ್ಲಿ ಹೋದ ವರ್ಷ ನಲವತ್ತೆರಡು ಸಾವಿರ ಮತ್ತು ನಲವತ್ತ್ನಾಲ್ಕು ಸಾವಿರ ಕಟ್ ಆಫ್ ಆಗಿತ್ತು. ಎರಡನೇ ರೌಂಡಲ್ಲಿ ನಿಮ್ಗೆ ಸೀಟ್ ಸಿಗುತ್ತೆ ರೀ ಮಾನ್ರೆ, ಎರಡನೇ ರೌಂಡಲ್ಲಿ ಸೀಟ್ ಸಿಗುತ್ತೆ. ಓಕೆ, ನೆಕ್ಸ್ಟ್ ಕ್ವಶನ್ ಶ್ರೀಲಕ್ಷ್ಮಿ ಎಪ್ಪತ್ತೈದು ತ್ರೀ ಎ ಏಳ್ನೂರ ಎರಡು ಏಳು ಸಾವಿರದ ಎರಡು ನೂರ ಇಪ್ಪತ್ತೊಂದು ರ್ಯಾಂಕ್ ಇದೆ. ಫಸ್ಟ್ ರೌಂಡಲ್ಲಿ ಸೀಟ್ ಸಿಗುತ್ತಾ? ನೋಡಿರಿ, ನೀವು ಯಾವ ಜಿಲ್ಲೆ ಅಂತ ಹೇಳಿಲ್ಲ, ನನಗೆ ಮಿಸ್ ಆಗಿಬಿಡ್ತು. ಜಿಲ್ಲೆನೂ ಹೇಳಬೇಕಲ್ರಿ, ಈಗ ಹೆಂಗೆ ತೋರ್ಸಾಕ ಬರುತ್ತೆ ನಮಗೆ? ಯಾವ ಜಿಲ್ಲೆ ಅಂತ ಹೇಳಬೇಕು. ಓಕೆ, ಹಾವೇರಿ ಜಿಲ್ಲೆ ಸುಮಂತ್ ಡಿಂಗೋರ ರ್ಯಾಂಕ್ ನಂಬರ್ ಒಂದು ಸಾವಿರದ ಐದು ನೂರ ಹನ್ನೊಂದು ಟು ಎ ಹಂಡ್ರೆಡ್ ಪರ್ಸೆಂಟ್ ಸಿಗುತ್ತೆ ರೀ ಸೀಟು ನಿಮಗೆ. ಹಂಡ್ರೆಡ್ ಪರ್ಸೆಂಟ್ ಫಸ್ಟ್ ರೌಂಡಲ್ಲಿ ಸಿಗುತ್ತೆ. ತೋರಿಸ್ತೀನಿ ಬೇಕಾದ್ರೆ ಪ್ರೂಫಲ್ಲಿ. ಟು ಎ ಹದಿನೈದು ನೂರು ರ್ಯಾಂಕ್. ಸೊ ನೆಕ್ಸ್ಟ್ ಕಾಮೆಂಟ್ ಬಂದಿದೆ ರೀ ಯಾರ್ದಂತಂದ್ರೆ ಇಲ್ಲಿ ಮೂವತ್ತ್ನಾಲ್ಕು ಸಾವಿರದ ನಲವತ್ತೈದು ಇದೆ, ಎಸ್ ಟಿ ಕೆಟಗರಿ ಇದೆ, ಚಿತ್ರದುರ್ಗದ್ದು. ಓಕೆ, ನಾ ಇವಾಗ ಸೆಕೆಂಡ್ ಇವ್ರಿಗೆ ಮೂವತ್ತ್ನಾಲ್ಕು ಸಾವಿರ ಅಂತಂದರೆ ಫಸ್ಟ್ ರೌಂಡ್ ಹೋಗೋದಿಲ್ಲ, ಸೆಕೆಂಡ್ ರೌಂಡ್ಗೆ ಹೋಗಿಬಿಡ್ತೀನಿ. ನಾನು ಈಗ ಸ ಡೈರೆಕ್ಟ್ ಸೆಕೆಂಡ್ ರೌಂಡಲ್ಲಿದ್ದೀನಿ. ಯಾಕಂತಂದರೆ ಕಾಂಪಿಟೇಷನ್ ಇರೋದ್ರಿಂದ ಇವರುಗಳಿಗೆ ಇವರು ಬಂದು ಇವರು ಪಡೆದುಕೊಂಡಿರುವಂಥ ಏನು ಒಂದು ಮೂವತ್ತ್ನಾಲ್ಕು ಸಾವಿರ ರ್ಯಾಂಕ್ ಇದೆ ಅದರ ಚಿತ್ರದುರ್ಗ ಜಿಲ್ಲೆದ್ದು. ಎರಡನೇ ರೌಂಡಲ್ಲಿ ನೋಡಿ ಎಷ್ಟಾಗಿದೆ ಅಂತಂದರೆ ಇವ್ರದ್ದು ಎಸ್ ಸಿ ಕೆಟಗರಿಲಿ ನೋಡ್ತಾ ಇದ್ದೀರಿ, ಐವತ್ತು ಎರಡು ಸಾವಿರ ರ್ಯಾಂಕಿಗೆ ಮತ್ತು ಒಂದು ಲಕ್ಷದ ಮೂವತ್ತ ಒಂಬತ್ತು ಸಾವಿರ ರ್ಯಾಂಕಿಗೆ ಕಟ್ ಆಫ್ ಆಗಿದೆ. ಆಮೇಲೆ ಎಸ್ ಎಸ್ ಟಿ ಕೆಟಗರಿಯಲ್ಲಿ ನೆಕ್ಸ್ಟ್ ನೋಡ್ತಾ ಇದ್ದೀರಿ, ಐವತ್ತಾರು ಸಾವಿರ ರ್ಯಾಂಕಿಗೆ ಕಟ್ ಆಫ್ ಆಗಿದೆ. ಅಂದರೆ ನಿಮ್ಗಿಂತ ಜಾಸ್ತಿನೇ ಸೀಟ್ ಸಿಕ್ಕಿದೆ. ಸೊ ಹೀಗಾಗಿ ಇಲ್ಲಿ ಆಮೇಲೆ ಇಲ್ಲಿ ನೋಡ್ತಾ ಇದ್ದೀರಿ, ಒಂದು ಲಕ್ಷದ ಏಳು ಸಾವಿರ ರ್ಯಾಂಕಿಗೆ ಕಟ್ ಆಫ್ ಆಗಿದೆ. ಆಮೇಲೆ ಎಸ್ ಟಿಗೆ ನೆಕ್ಸ್ಟ್ ನೋಡ್ತೀನಿ ಇವಾಗ. ಎಸ್ ಇಲ್ಲಿ ನೋಡ್ತಾ ಇದ್ದೀರಿ, ಅರವತ್ತು ಸಾವಿರ, ಅರವತ್ತ್ಮೂರು ಸಾವಿರ, ಐವತ್ತ್ಮೂರು ಸಾವಿರ, ಐವತ್ನಾಲ್ಕು ಸಾವಿರ ರ್ಯಾಂಕಿಗೆ ಕಟ್ ಆಫ್ ಆಗಿದೆ. ಸೊ ನಿಮಗೆ ಆರಾಮಾಗಿ ಫಸ್ಟ್ ರೌಂಡಲ್ಲಿ ಎಸ್ ಟಿ ಕೆಟಗರಿಗೆ ಸೀಟ್ ಸಿಗುತ್ತೆ, ತೊಂದರೆ ಇಲ್ಲ. ಫಸ್ಟ್ ರೌಂಡಲ್ಲಿ ಸೀಟ್ ಸಿಗುವಂಥ ಚಾನ್ಸಸ್ ಇದೆ. ಸೊ ನೆಕ್ಸ್ಟ್ ಕಾಮೆಂಟು ಅರವತ್ನಾಲ್ಕು ಬಂದಿದೆ, ಎಸ್ ಟಿ ಕೆಟಗರಿ ಇದೆ ಇವ್ರದ್ದು. ಇವ್ರದ್ದು ರಾಯಚೂರು ಜಿಲ್ಲೆಯದ್ದು ಅರವತ್ನಾಲ್ಕು ಬಂದಿದೆ ಅಂತ ಹೇಳ್ತಾ ಇದ್ದಾರೆ ಅವರು. ಅಯ್ಯೋ, ರ್ಯಾಂಕ್ ಹೇಳಿಲ್ಲ ಇವರು, ರ್ಯಾಂಕನ್ನು ಹೇಳೋದನ್ನು ಮರೆತು ಬಿಟ್ಟಿದ್ದಾರೆ ಮಾನ್ಯರು. ಇನ್ನೊಂದು ಸಲ ನೀವು ರ್ಯಾಂಕ್ ಜೊತೆಗೆ ನನಗೆ ಏನು ಮಾಡಿ ಅಂತಂದರೆ ಇನ್ನೊಂದು ಸಲ ಮೆಸೇಜ್ ಮಾಡಿ. ಸೊ ನೆಕ್ಸ್ಟ್ ನಮ್ಮ ಊರು ಕೊಪ್ಪಳ, ಮಾರ್ಕ್ಸು ಏಯ್ಟಿ ತ್ರೀ ಬಂದಿದೆ, ಎರಡು ಸಾವಿರದ ಒಂದೂರ ಅರವತ್ತಾರು rank, two A category. First ರೌಂಡಲ್ಲಿ seat ಸಿಗುತ್ತೆ, ಯಾವ ಥರ ಅಂತ ಟೆನ್ಷನ್ ಇಲ್ಲ ಇವರಿಗೆ, ಫಸ್ಟ್ ರೌಂಡಲ್ಲಿ ಸೀಟ್ ಸಿಗುತ್ತೆ ನಿಮಗೆ. ನೆಕ್ಸ್ಟು ಎಪ್ ನಲವತ್ತೊಂಬತ್ತು ಇದೆ ನೋಡಿ ಸರ್, ನಲವತ್ತೊಂಬತ್ತು ಬಂದಿದೆ, ಆದರೆ ಯಾವ ರ್ಯಾಂಕ್, ಎಷ್ಟು ರ್ಯಾಂಕು, ಯಾವ ಜಿಲ್ಲೆ ಹೇಳಿಲ್ಲ. ಧಾರವಾಡ ತ್ರೀ ಬಿ ಕೆಟಗರಿ ಮೂರು ಸಾವಿರದ ಎಂಟುನೂರ ನಾಲ್ಕು ರ್ಯಾಂಕ್ ಇದೆ, ಎಂಬತ್ತು ಬಂದಿದೆ ಇವ್ರದ್ದು. So three B category first ರೌಂಡಲ್ಲಿ ಸಿಗುತ್ತೆ. ಒಂದ್ಸಲ ನಾನು ನಿಮಗೆ ಪ್ರೂಫ್ ಸಮೇತ ತೋರಿಸಿಬಿಡ್ತೀನಿ ಧಾರವಾಡ ಜಿಲ್ಲೆದು. ಫಸ್ಟ್ ರೌಂಡು ಧಾರವಾಡ ಜಿಲ್ಲೆಯಲ್ಲಿ ಇದ್ದೀನಿ, ಧಾರವಾಡ ಜಿಲ್ಲೆಯ ಒಂದು ಲೀಸ್ಟಲ್ಲಿದ್ದೀನಿ. ಹಿಂದಿನ ವರ್ಷ ಫಸ್ಟ್ ರೌಂಡಲ್ಲಿ ಆಗಿರುವಂಥದ್ದು. ಸೊ ಇವ್ರದ್ದು ರ್ಯಾಂಕ್ ಮೂರು ಸಾವಿರದ ಎಂಟುನೂರು ಇದೆ, ತ್ರೀ ಬಿ ಕೆಟಗರಿ ಇದೆ. ಓಕೆ, ಮೂರು ಸಾವಿರದ ಎಂಟುನೂರು ತ್ರೀ ಬಿ ಕೆಟಗರಿ. ನಾ ಈಗ ತ್ರೀ ಬಿ ಕೆಟಗರಿನ ಹುಡುಕ್ತೀನಿ ಇಲ್ಲಿ. ಓಕೆ, ಸೊ ಮೂರು ಸಾವಿರ ರ್ಯಾಂಕ್ ಇದೆ ಇವ್ರದ್ದು. ಇಲ್ಲಿ ಒಂದು ಕಟ್ ಆಫ್ ಆಗಿರೋದು ಐದು ಐದು ನೂರ ಐವತ್ತ ಐವತ್ನಾಲ್ಕಕ್ಕೆ ಕಟ್ಟಾಗಿದೆ ತ್ರೀ ಬಿ ಕೆಟಗರಿ ಒಳಗಡೆ. ಆಮೇಲೆ ನೆಕ್ಸ್ಟ್ ತ್ರೀ ಬಿ ಕೆಟಗರಿಗೆ ಹೋಗ್ತೀನಿ ನಾ ಈಗ, ಹುಡುಕ್ಬೇಕಲ್ಲ ತ್ರೀ ಬಿ ಕೆಟಗರಿ ಲಿಸ್ಟಲ್ಲಿ. So three B category yes ಇಲ್ಲಿದ್ದಾವೆ three B category ಒಂದಿಷ್ಟು.
ಇಲ್ಲಿದೆ ನೋಡಿ ತ್ರೀ ಬಿ ಕೆಟಗರಿ. ಓಕೆ, ಇಲ್ಲಿ ಎಷ್ಟು ಬಂದಿದೆ? Three B category F C L ಒಳಗಡೆ ಅರವತ್ತೊಂಬತ್ತು ಸಾವಿರ ಕೊಟ್ಟಿದ್ದಾನೆ, ಒಂದು ಆರುನೂರ ಐವತ್ತು ಕೊಟ್ಟಿದ್ದಾನೆ, ಒಂದು ಸಾವಿರದ ಮುನ್ನೂರ ಐವತ್ತೈದು, ಆಮೇಲೆ ಏಳುನೂರ ನಲವತ್ತೆಂಟು, ಎರಡು ಸಾವಿರದ ಏಳ್ನೂರ ಎಪ್ಪತ್ತೇಳು. ಓಕೆ, ನಿಮ್ಮದು ಮೂರು ಸಾವಿರ ಚಿಲ್ಲರಿದೆ. ಇನ್ನೂ ಸ್ವಲ್ಪ ನೋಡೋಣ, ಅದರಲ್ಲಿ ಇನ್ನೂ ಕೂಡ ಇದಾವೆ ಇಲ್ಲಿ ಲಿಸ್ಟಲ್ಲಿ. ತ್ರೀ ಬಿ ಕೆಟಗರಿ ಇಲ್ಲಿ ನೋಡ್ತಾ ಇದ್ದೀರಿ. ತ್ರೀ ಬಿ ಕೆಟಗರಿಯಲ್ಲಿ ಇಲ್ಲಿ ಓಕೆ ಏನಾಗಿದೆ ಅಂತ ತ್ರೀ ಬಿದಲ್ಲಿ ಇಲ್ಲಿ ಐದುನೂರ ಮೂವತ್ತೈದು, ಎರಡು ಸಾವಿರದ ನಲವತ್ತೈದು, ನಲವತ್ತೇಳು ಸಾವಿರ ಮತ್ತು ಏಳ್ನೂರ ತೊಂಬತ್ತೊಂಬತ್ತು, ಎರಡು ಸಾವಿರದ ಒಂದುನೂರ ಆಮೇಲೆ ಅರವತ್ತೊಂಬತ್ತು. ಮತ್ತು ಇನ್ನೊಂದು ಇಲ್ಲಿ ನೋಡ್ತಾ ಇದ್ದೀರಿ ಎರಡು ಸಾವಿರದ ಒಂದುನೂರ ಅರವತ್ತೊಂಬತ್ತು, ಅರವತ್ತ್ನಾಲ್ಕು ಸಾವಿರದ ಆರುನೂರು. ಇಷ್ಟು ಇಲ್ಲಿ ಏನಾಗಿದೆಯಪ್ಪ ಅಂದ್ರೆ ಅಷ್ಟೊಂದು ರ್ಯಾಂಕ್ ಕಟ್ ಆಫ್ ಆಗಿರುವಂಥದ್ದು. ಓಕೆ, ನಿಮ್ಮದು ಮೂರು ಸಾವಿರ ಚಿಲ್ಲರ್ ಇದೆ. ಈ ವರ್ಷ ಆಗುವಂಥ ಚಾನ್ಸಸ್ ಇದೆ. ಇಲ್ಲಿ ನೋಡಿ ಇನ್ನೊಂದು ಇಲ್ಲಿ ಮೂರು ಸಾವಿರ ಚಿಲ್ಲರ್. ಓಕೆ, ತ್ರೀ ಬಿ ಕೆಟಗರಿಗೆ ಎಸ್ ಸಿಗುವಂಥ ಚಾನ್ಸಸ್ ಇದೆ. ಫಸ್ಟ್ ರೌಂಡಲ್ಲಿ ಸಿಗುತ್ತಾ, ಏನೋ ಮಿಸ್ ಆಗಿತ್ತು ಅಂದರೂ ಸೆಕೆಂಡ್ ರೌಂಡಲ್ಲಿ ಪಕ್ಕಾ ಸಿಗುತ್ತೆ. ಸೊ ನೆಕ್ಸ್ಟ್ ಇಲ್ಲ ಅರವತ್ತೇಳು ಮಾರ್ಕ್ಸ್ ಬಂದಿದೆ. ತ್ರೀ ಬಿ ಕಾಸ್ಟು ಹದಿನಾರು ಸಾವಿರದ ರ್ಯಾಂಕ್ ಬೆಳಗಾವಿ ಡಿಸ್ಟಿಕಲ್ಲಿ. ಸೊ ನೋಡಿ ನಿಮ್ಮಗಳಿಗೆ ಹದಿನಾರು ಸಾವಿರ ರ್ಯಾಂಕ್ ಅಂತಂದರೆ ತ್ರೀ ಬಿ ಕೆಟಗರಿಗೆ ಸೆಕೆಂಡ್ ಅಥವಾ ಥರ್ಡ್ ರೌಂಡಲ್ಲಿ ಸೀಟ್ ಸಿಗುತ್ತೆ. ಫಸ್ಟ್ ರೌಂಡಲ್ಲಿ ಸ್ವಲ್ಪ ಕಷ್ಟ ಇದೆ ತ್ರೀ ಬಿ ಕೆಟಗರಿಗೆ ಬೆಳಗಾವಿ ಜಿಲ್ಲೆದು. ಓಕೆ, ನೆಕ್ಸ್ಟು ಎಸ್ ಅರವತ್ತೇಳು ಸಾವಿರದ ನಾಲ್ಕುನೂರ ಇಪ್ಪತ್ತೊಂದು, ನಲ್ವತ್ನಾಲ್ಕು ಸ್ಕೋರ್ ಇದೆ. ಮಾನ್ಯರೇ ನೋಡಿ, ನಲ್ವತ್ನಾಲ್ಕು ಸ್ಕೋರ್ ಇದೆ. ಅರವತ್ತೇಳು ಸಾವಿರ ಅಂತಂದರೆ ಥರ್ಡ್ ರೌಂಡ್. ಓಕೆ, ಬಾಯ್ಸ್ ಅಂತ ಹೇಳ್ತಾ ಇದ್ದೀರಿ, ಥರ್ಡ್ ರೌಂಡ್ ಆಗುವಂತ ಥರ್ಡ್ ರೌಂಡಿಗೆ ಆಗ್ಬೋದು. ಇಲ್ಲ ಅಂದರೆ ಏನೋ ಲಕ್ ಬೈ ಚಾನ್ಸ್. ನೀವಿಲ್ಲಿ ರೂರಲ್ ಪ್ರವರ್ಗ ಒಂದು ಅಂತ ಹೇಳ್ತಾ ಇದ್ದೀರಿ, ಸೆಕೆಂಡ್ ರೌಂಡಲ್ಲಿ ನಿಮ್ಗೆ ಸಿಗ್ಬೋದು. ಪ್ರವರ್ಗ ಅಂತಂದರೆ ಸೆಕೆಂಡ್ ರೌಂಡ್, ಯಾಕಂದ್ರೆ ಪ್ರವರ್ಗ ಕಾಂಪಿಟೇಷನ್ ಕಡಿಮೆ ಸಿಗುವಂಥ ಚಾನ್ಸಸ್ ಸೆಕೆಂಡ್ ಬಿಟ್ಟರೆ ಥರ್ಡ್ ರೌಂಡ್, ಫಸ್ಟ್ ರೌಂಡಲ್ಲಿ ಸಿಗೋದಿಲ್ಲ. ದಾನಿಶ್ ಅನ್ನೋರು ಒಂದು ಸಾವಿರದ ಏಳ್ನೂರ ಇಪ್ಪತ್ತೊಂದಿದೆ, ಗುಲ್ಬರ್ಗ ಜಿಲ್ಲೆ ಇವ್ರದ್ದು. ಇವ್ರದ್ದು ಕೆಟಗರಿ ಒನ್ ಇದೆ. ಓಕೆ, ಎಸ್ ಇದು ಫಸ್ಟ್ ರೌಂಡ್ ಅಥವಾ ಸೆಕೆಂಡ್ ರೌಂಡ್ ಎರಡರಲ್ಲಿ ಒಂದು ರೌಂಡಲ್ಲಿ ಪಕ್ಕಾ ಸಿಗುತ್ತೆ ಸೀಟು. ಯಾಕಂದರೆ ಒಂದು ಸಾವಿರದ ಏಳ್ನೂರು ಇದೆ, ಫಸ್ಟ್ ರೌಂಡ್ ಆಲ್ಮೋಸ್ಟ್ ಇದೆ. ಏನಾದರೂ ಮಿಸ್ ಆದರೆ ಸೆಕೆಂಡ್ ರೌಂಡ್ ಪಕ್ಕಾ ಸಿಗುತ್ತೆ. ಟು ಎ ಕೆಟಗರಿ ಐದು ಸಾವಿರದ ಒಂದೂರ ಮೂವತ್ತೊಂದು ರ್ಯಾಂಕ್ ಎಪ್ಪತ್ತೆಂಟಿದೆ. ಟು ಎ ಕೆಟಗರಿ ಇದೆ ಇವ್ರದ್ದು. ಬೆಳಗಾವ್ ಬಾಯ್ಸ್ ಇದ್ದಾರೆ. ಫಸ್ಟ್ ರೌಂಡ್ ಆಗುತ್ತೆ ಇದು, ಫಸ್ಟ್ ರೌಂಡ್ ಆಗುತ್ತಾ, ಇಲ್ಲಾಂದರೆ ಮಿಸ್ ಆದರೆ ಸೆಕೆಂಡ್ ರೌಂಡ್. ಫಸ್ಟ್ ರೌಂಡ್ ಅಂತ ನನಗನ್ಸುತ್ತೆ ಫಸ್ಟ್ ರೌಂಡಲ್ಲಿ ಎಪ್ಪತ್ತೆಂಟು ಇದ್ದವ್ರಿಗೆ ಆಗಿದೆ. ನೆಕ್ಸ್ಟು ಬೆಂಗಳೂರು ಅರ್ಬನ್ದಲ್ಲಿ ಅರವತ್ನಾಲ್ಕು ಸಾವಿರ ರ್ಯಾಂಕ್ ಇದೆ ತ್ರೀ ಬಿ ಕೆಟಗರಿಗೆ. ಓಕೆ, ಇದು ಥರ್ಡ್ ರೌಂಡ್ ಪಕ್ಕಾ ಸಿಗುತ್ತೆ, ಇಲ್ಲಾಂದರೆ ಸೆಕೆಂಡ್ ರೌಂಡ್ ಪಕ್ಕಾ ಸಿಗುತ್ತೆ. ಸೆಕೆಂಡ್ ರೌಂಡ್ ಮಿಸ್ ಆದರೆ ಥರ್ಡ್ ರೌಂಡ್ ಪಕ್ಕಾ ಸಿಗುತ್ತೆ. ಓಕೆ, ನೆಕ್ಸ್ಟ್ ಏನಪ್ಪ ಅಂದರೆ ಇಲ್ಲಿ ಏನು ಏನು ಕಾಮೆಂಟ್ ರಾ ಮುರಾರ್ಜಿ ರಿಯಲ್ ಲಿಸ್ಟ್ ಯಾವ ಬಿಡ್ತಾರೆ? ರಿಯಲ್ ಲಿಸ್ಟ್ ಬಿಟ್ಟಿದ್ದಾರೆ ಆಲ್ರೆಡಿ. ನಿಮ್ಮ ಸೆಲೆಕ್ಷನ್ ಲಿಸ್ಟನ್ನು ಕೊನೆಯ ವಾರದಲ್ಲಿ ಬಿಡ್ತಾರೆ. ನೆಕ್ಸ್ಟ್ ಐವತ್ತಾರು ಸಾವಿರದ ಚಿತ್ರದುರ್ಗ ಕೆಟಗರಿ ಒನ್ನು ಮಾನ್ಯರೇ, ಇದು ಸೆಕೆಂಡ್ ರೌಂಡು ಬಿಟ್ಟರೆ ಥರ್ಡ್ ರೌಂಡು, ಫಸ್ಟ್ ರೌಂಡಲ್ಲಿ ಸಿಗೋದು ಕಷ್ಟ.
ನೆಕ್ಸ್ಟ್ ಇಲ್ಲಿ ಎಪ್ಪತ್ತ್ಮೂರು ಕಾಸ್ಟು ಮಾರ್ಕ್ಸ್ ಐವತ್ತೇಳು ಬಂದಿದೆ. ಎಪ್ಪತ್ತ್ಮೂರು ಕಾಸ್ಟ್ ಬಿ ಒನ್ ಮಾರ್ಕ್ಸ್ ಎಪ್ಪತ್ತೇಳು, ಗೊತ್ತಾಗಲಿಲ್ಲ ನನಗೆ ಇದು. ವಿಜಯಪುರ ಇಪ್ಪತ್ನಾಲ್ಕು ಸಾವಿರದ ಆರುನೂರು ಟು ಕೆಟಗರಿ ಇಪ್ಪತ್ನಾಲ್ಕು ಆರು ಸಾವಿರ ಸೆಕೆಂಡ್ ರೌಂಡ್ ಪಕ್ಕ ಸಿಗುತ್ತೆ ಆಲ್ಮೋಸ್ಟ್. ನೆಕ್ಸ್ಟ್ ಇಲ್ಲಿ ಹಂಸರಾಣಿ ಡಿಸ್ಟಿಕ್ ತುಮಕೂರು ರ್ಯಾಂಕ್ ನಂಬರ್ ಐದುನೂರು ಆರಾಮಾಗಿ ಫಸ್ಟ್ ರೌಂಡಲ್ಲಿ ಸಿಗುತ್ತೆ. ತುಮಕೂರು ತಾಲೂಕು ಐದುನೂರ ಮೂವತ್ತೆಂಟು ಅಂದರೆ ಫಸ್ಟ್ ರೌಂಡಲ್ಲಿ ಸಿಗುತ್ತೆ. ಹಾವೇರಿ ಜಿಲ್ಲೆ ಹಾನಗಲ್ ತಾಲೂಕು ಕುಸ್ನೂರು ನಮ್ಮ ಊರು, ನಮ್ಮ ಮಗಂದ ಅರವತ್ತು ಅಂಕ ಬಂದಿದೆ, ಸೀಟ್ ಸಿಗುತ್ತಾ ಟು ಎ ಕೆಟಗರಿಗೆ? ನೋಡಿ ಮಾನ್ಯರೇ, ಅರವತ್ತು ಅಂಕ ಬಂದಿದ್ದು ನಿಜ, ಆದರೆ ಎಷ್ಟು ರ್ಯಾಂಕ್ ಬಂದಿದೆ ಅಂತ ಹೇಳಿಲ್ಲ. ಸೊ ಇನ್ನೊಂದು ಸಲ ನೀವು ಸಪ್ರೇಟ್ ಆದಂಥ ಒಂದು ರ್ಯಾಂಕ್ಗಳನ್ನು ಹಾಕಿ, ಸೇಮ್ ರ್ಯಾಂಕ್ ನಂಬರ್, ಕೆಟಗರಿ ಮತ್ತು ಜಿಲ್ಲೆಗಳನ್ನು ಹಾಕಿ. ನಾ ಮತ್ತೊಂದು ಸಲ ವಿಡಿಯೋ ನಿಮಗೆ ಪಕ್ಕಾ ಮಾಡಿ ಮಾಹಿತಿ ಕೊಡ್ತೇನೆ. ಒಂಬತ್ತು ಸಾವಿರದ ಮುನ್ನೂರ ಐವತ್ತೇಳು ಇದೆ ಕೆಟಗರಿ ಒಂದು ಕೊಪ್ಪಳ ಡಿಸ್ಟ್ರಿಕ್ಟು. ಓಕೆ, ಒಂಬತ್ತು ಸಾವಿರವನ್ನು ಕೊಪ್ಪಳ ಅಂದ್ರೆ ಫಿಮೇಲ್ ಇದೆ ಅಂದಮೇಲೆ ಸೆಕೆಂಡ್ ರೌಂಡ್ ಕನ್ಫರ್ಮ್ ಸೀಟ್ ಸಿಗುತ್ತೆ ಅದಕ್ಕೆ ಸೆಕೆಂಡ್ ರೌಂಡಲ್ಲಿ. ಐವತ್ತು ಸಾವಿರದ ಒಂಬೈನೂರ ಅರವತ್ತ್ನಾಲ್ಕು ರ್ಯಾಂಕ್ ರಾಯಚೂರು ಕೆಟಗರಿ ಐವತ್ತೊಂಬತ್ತು ಐವತ್ತು ಸಾವಿರ ಅಂತಂದರೆ ಸೆಕೆಂಡ್ ರೌಂಡ್ ಥರ್ಡ್ ರೌಂಡಲ್ಲಿ ಸಿಗುತ್ತೆ. ಫಸ್ಟ್ ರೌಂಡಲ್ಲಿ ಕಾಂಪಿಟೇಷನ್ ಜಾಸ್ತಿ ಇದೆ. ಹಾವೇರಿ ಡಿಸ್ಟಿಕ್ ಇಪ್ಪತ್ತೇಳು ಸಾವಿರ ರ್ಯಾಂಕ್ ಇದೆ, O B C two A two A ಇಪ್ಪತ್ತೇಳು ಸಾವಿರ ಅಂತಂದರೆ ಸೆಕೆಂಡ್ ರೌಂಡ್ ಮೇಲೆ ಹೋಗುತ್ತೆ, second round third round. Okay, ಮತ್ತೆ ನಿಮ್ಮಲ್ಲಿ ಏನಾದರೂ ಡೌಟ್ಗಳಿದ್ದರೆ, ಕಾಮೆಂಟ್ಗಳಿದ್ದರೆ, ಏನಾದರೂ ನಿಮ್ಗೆ ಮಿಸ್ ಆಗಿದ್ದರೆ, ಒಂದಷ್ಟು ವಿದ್ಯಾರ್ಥಿಗಳು ಓದಿಲ್ಲ ನಾನು. ಓಕೆ, ಇಲ್ಲೊಂದಿದೆ, ಇನ್ನೊಂದು ಕಾಮೆಂಟ್ ಓದ್ಬಿಡ್ತೀನಿ. ಸೊ ಇವ್ರ ಕಾಮೆಂಟ್ ಅಂದರೆ ಬೆಳಗಾವಿ ಡಿಸ್ಟ್ರಿಕ್ಟು ಒಂಬೈನೂರ ಒಂದು ರ್ಯಾಂಕ್ ಇದೆ, ಬಾಯ್ಸ್ ಸೆಲೆಕ್ಟ್ ಆಗ್ಬೋದಾ? ಪಕ್ಕಾ ಆಗುತ್ತೆ, ಪಕ್ಕಾ ಸೆಲೆಕ್ಟ್ ಆಗ್ತೀರಾ, ತೊಂದರೆ ಇಲ್ಲ. ಓಕೆ, ಇದು ಒಂಬತ್ತು ಸಾವಿರದ ಮುನ್ನೂರ ಅರವತ್ತೊಂದು ಕೆಟಗರಿ ಒಂದು ಕೊಪ್ಪಳ, ಇದು ಕೂಡ ಸೆಲೆಕ್ಟ್ ಆಗುತ್ತೆ, ಸೆಕೆಂಡ್ ಅಥವಾ ಥರ್ಡ್ ರೌಂಡಲ್ಲಿ ಆಗುತ್ತೆ. ಓಕೆ, ಇದು ಹೋಪ್ ನಿಮ್ಮ ಕಾಮೆಂಟ್ಗಳು ಮತ್ತೇನಾದರೂ ಮಿಸ್ ಆಗಿದ್ದರೆ ನನಗೆ ಇನ್ನೊಂದು ಸಲ ನೀವು ಕಾಮೆಂಟ್ ಮಾಡಿ, ಮತ್ತೆ ಫ್ರೀ ಇದ್ದಾಗ ವಿಡಿಯೋ ಮುಖಾಂತರ ಶೇರ್ ಮಾಡ್ತೇನೆ. ಜೊತೆಗೆ ಚಾನಲ್ಗೆ ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ.